ಇನ್ನು ಕೆಆರ್ ನಗರ ಸಂತ್ರಸ್ತೆ ಕಿಡ್ನಾಪ್ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಕಿಡ್ನಾಪ್ ಪ್ರಕರಣದ 6 ಆರೋಪಿಗಳ ಜಾಮೀನು ಅರ್ಜಿಯ ವಿಚಾರಣೆ ನಡೆಯುತ್ತೆ. ಜನಪ್ರತಿನಿಧಿಗಳ ವಿಶೇಷ ನ್ಯಾಯಾಲಯದಲ್ಲಿ ಇವತ್ತು ವಿಚಾರಣೆ ಇದೆ. ಕೀರ್ತಿ, ಸತೀಶ್ ಬಾಬಣ್ಣ, ರಾಜ್ಗೋಪಾಲ್, ಸುಜಯ್, ಮಧು ಹಾಗೂ ಮನುಗೌಡ ಎಂಬುವರ ಅರ್ಜಿಯ ವಿಚಾರಣೆ ಆಗುತ್ತೆ. ಇವರೆಲ್ಲರೂ ಕೂಡ ಆರೋಪಿಯಾದ ಬಳಿಕ ಈ ಜಾಮೀನು ಅರ್ಜಿಯನ್ನ ಹಾಕೊಂಡಿದ್ರು ತಮ್ಮ ವಕೀಲರ ಮೂಲಕ. ಇವತ್ತು ಆ ಜಾಮೀನು ಅರ್ಜಿಯ ವಿಚಾರಣೆ ನಡೆಯುತ್ತೆ. ಸಂತ್ರಸ್ತೆ ಕಿಡ್ನಾಪ್ ಪ್ರಕರಣದಲ್ಲಿ 6 ಮಂದಿಯನ್ನ ಈಗಾಗಲೇ SIT ವಶಕ್ಕೆ ಪಡ್ಕೊಂಡು ತನಿಖೆಯನ್ನ ನಡೆಸ್ತಾ ಇದೆ. ಸದ್ಯ ನ್ಯಾಯಾಂಗ ಬಂಧನದಲ್ಲಿ ಇವರು ಆರೋಪಿಗಳಿದ್ದಾರೆ. 6 ಜನರು ಕೂಡ ಜುಡಿಷಿಯಲ್ ಕಸ್ಟಡಿಗೆ ಕೊಡಲಾಗಿದೆ. ಇಂದು ಇವತ್ತು 6 ಮಂದಿಯ ಜಾಮೀನು ಅರ್ಜಿಯನ್ನ ವಿಚಾರಣೆ ನಡೆಸುತ್ತೆ ಕೋರ್ಟ್. ಜಾಮೀನಾಗುತ್ತಾ ಇಲ್ವಾ ಅನ್ನುವಂತ ಪ್ರಶ್ನೆ ಕೂಡ ಇದೆ. ಈ ಕಿಡ್ನಾಪ್ ಕೇಸ್ಗೆ ಸಂಬಂಧಪಟ್ಟಂತೆ ಇರುವಂತಹ 6 ಆರೋಪಿಗಳೇನಿದ್ದಾರೆ, ಈ 6 ಆರೋಪಿಗಳ ಜಾಮೀನು ಅರ್ಜಿಯ ವಿಚಾರಣೆ ಆಗುತ್ತೆ. ಈಗಾಗಲೇ ತಮ್ಮ ವಕೀಲರ ಮೂಲಕ ಈ 6 ಜನ ಆರೋಪಿ ಕೀರ್ತಿ ಇರ್ಬೋದು, ಸತೀಶ್ ಬಾಬಣ್ಣ, ರಾಜಗೋಪಾಲ್, ಸುಜಯ್, ಅದೇ ರೀತಿಯಾಗಿ ಮಧು ಹಾಗೂ ಮನುಗೌಡ, ಇವರು 6 ಜನರ ಅರ್ಜಿಯನ್ನು ಕೂಡ ಇವತ್ತು ವಿಚಾರಣೆಗೆ ಕೈಗೆತ್ತಿಕೊಳ್ಳಲಾಗುತ್ತೆ. ಈ ವಿಚಾರಣೆಯಲ್ಲಿ ಏನಾಗುತ್ತೆ, ಸಂತ್ರಸ್ತೆಯನ್ನ ಕಿಡ್ನಾಪ್ ಮಾಡಿರುವಂತ ಪ್ರಕರಣ ಏನಿದೆ, ಆರೋಪ ಏನಿದೆ ಇವ್ರ ಮೇಲಿದೆಯಲ್ಲ, ಈಗಾಗಲೇ ಒಂದಷ್ಟು ಸಾಕ್ಷಿಗಳನ್ನು ಕೂಡ SIT ತಂಡ ಕಲೆ ಹಾಕಿದೆ, ತನಿಖೆಯನ್ನು ಕೂಡ ನಡೆಸಿತ್ತು. ಅದಾದ ಬಳಿಕ ನ್ಯಾಯಾಂಗ ಬಂಧನಕ್ಕೆ ಒಳಪಡಿಸಲಾಗಿದೆ. ಈ ನ್ಯಾಯಾಂಗ ಬಂಧನಕ್ಕೆ ಒಳಪಟ್ಟ ಬಳಿಕ SIT ಅವರು ಏನಾದರೂ ಇದಕ್ಕೆ ಸಂಬಂಧಪಟ್ಟಂತೆ ತನಿಖೆಯನ್ನ ಮಾಡಿದಂತ ಸಂದರ್ಭದಲ್ಲಿ ಮಾಹಿತಿ ಲಭ್ಯ ಆಗಿದೆಯಾ ಈ ಆರೋಪಿಗಳ ವಿರುದ್ಧ, ಏನಾದರೂ SIT ಅಧಿಕಾರಿಗಳು ಇದಕ್ಕೆ ಸಂಬಂಧಪಟ್ಟಂತೆ ಅವರ ಪರವಾಗಿರುವಂತಹ ವಕೀಲರಿಗೆ ಏನ್ ಮಾಹಿತಿ ಕೊಡ್ತಾರೆ, ಏನ್ ಸಾಕ್ಷಿಗಳನ್ನ ಕೊಡ್ತಾರೆ, ಅದರ ಆಧಾರದ ಮೇಲೆ ಇವತ್ತಿನ ಕೇಸನ್ನ ವಿಚಾರಣೆ ಮಾಡಲಾಗುತ್ತೆ. ಅಂದ್ರೆ ಅವರ ಜಾಮೀನು ಅರ್ಜಿಯ ವಿಚಾರಣೆ. ಆ ಸಂದರ್ಭದಲ್ಲಿ ಅವರ ಪರ ವಕೀಲರು ಏನ್ ವಾದ ಮಾಡ್ತಾರೆ, SIT ಪರ ವಕೀಲರು ಏನ್ ವಾದ ಮಂಡನೆ ಮಾಡ್ತಾರೆ ಅನ್ನೋದನ್ನ ನೋಡ್ಬೇಕು.